ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಆಗಸ್ಟ್ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಹಾಗೂ ಆಗಸ್ಟ್ ಇಪ್ಪತ್ತಾರರ ಒಂದು daily current affairs M C ಕ್ಯೂಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಾಗಲೇ ಮೂರು ಲಕ್ಷದ ಇಪ್ಪತ್ತೊಂದು ಸಾವಿರಕ್ಕೂ ಅಧಿಕ ಸ್ಟೂಡೆಂಟ್ಸ್ಗಳು ಸಬ್ಸ್ಕ್ರೈಬ್ ಆಗಿದ್ದಾರೆ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ ಹಾಗೂ ಈ ಒಂದು ವಿಡಿಯೋನ ತಪ್ಪದೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಎರಡ್ ಸಾವಿರದ ಇಪ್ಪತ್ತೈದರ ಮೈಸೂರು ದಸರಾವನ್ನ ಯಾರು ಉದ್ಘಾಟಿಸಲಿದ್ದಾರೆ? ಉತ್ತರ ಲೇಖಕಿ ಬಾನು ಮುಷ್ತಾಕ್ ಅವರು. ಎರಡ್ ಸಾವಿರದ ಇಪ್ಪತ್ತೈದರ ನಾಡಹಬ್ಬ ದಸರಾ ಮಹೋತ್ಸವದ ಉದ್ಘಾಟಕರಾಗಿ ಬೂಕರ್ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಲೇಖಕಿ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಇವರ ಆಯ್ಕೆಯು ಅಲ್ಪಸಂಖ್ಯಾತ ಸಮುದಾಯದ ವ್ಯಕ್ತಿಗೆ ದಸರಾ ಉದ್ಘಾಟಿಸಲು ದೊರೆತಿರುವಂತಹ ಎರಡನೇ ಅವಕಾಶ. ಈ ಹಿಂದೆ ಕವಿ ಕೆ ಎಸ್ ನಿಸಾರ್ ಅಹಮದ್ ಅವರಿಗೆ ಕೂಡ ಈ ಪ್ರಶಸ್ತಿ ಸಂದಿತ್ತು. ಇದೇ ಮೊದಲ ಬಾರಿಗೆ ಮುಸ್ಲಿಂ ಸಮುದಾಯದ ಮಹಿಳೆಯೊಬ್ಬರು ದಸರಾ ಉದ್ಘಾಟನೆ ಮಾಡುವಂತಹ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಬಾನು ಮುಷ್ತಾಕ್ ಅವರು ಬೂಕರ್ ಪ್ರಶಸ್ತಿ ಪಡೆದಿರುವ ಮೊದಲ ಭಾರತೀಯ ಲೇಖಕಿ ಎಂಬ ಹೆಗ್ಗಳಿಕೆ ಕೂಡ ಪಾತ್ರರಾಗಿದ್ದಾರೆ. ಹಾಗೆಯೇ ವಿಶ್ವವಿಖ್ಯಾತ ದಸರಾ ಮಹೋತ್ಸವವನ್ನು ಉದ್ಘಾಟಿಸಿರುವ ಅಲ್ಪಸಂಖ್ಯಾತ ಸಮುದಾಯದ ಮೊದಲ ಮಹಿಳೆ ಎನಿಸಿಕೊಳ್ಳಿದ್ದಾರೆ. ಮೈಸೂರು ದಸರಾ ಉದ್ಘಾಟಿಸಿರುವಂತಹ ಒಂದು ಐದು ಜನ ಮಹಿಳೆಯರು ಯಾರ್ಯಾರಿದ್ದಾರೆ? ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಗಂಗೂಬಾಯಿ ಹಾನಗಲ್ ಅವರು ಮೈಸೂರು ದಸರಾವನ್ನು ಉದ್ಘಾಟನೆ ಮಾಡಿದ್ರು. ಎರಡ್ ಸಾವಿರದ ಒಂದರಲ್ಲಿ ಬಿ ಸರೋಜಾದೇವಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಧಾಮೂರ್ತಿ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದ್ರೌಪದಿ ಮುರ್ಮು ಹಾಗೂ ಈಗ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಏಷ್ಯಾದಲ್ಲಿ ಅತಿ ಅಗಲವಾದ ಸೇತುವೆಯನ್ನ ಭಾರತದ ಯಾವ ರಾಜ್ಯದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ? ಉತ್ತರ ಬಿಹಾರ. ಇತ್ತೀಚೆಗೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಬಿಹಾರದಲ್ಲಿ ಗಂಗಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಏಷ್ಯಾದ ಅತಿ ಅಗಲವಾದ ಸೇತುವೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಇದು ಬಿಹಾರ ರಾಜ್ಯದ ಮೊಕಾಮಾದಲ್ಲಿರುವಂತಹ ಆಂತಾ ಘಾಟ್ ಮತ್ತು ಬೇಗುಸರೈನಲ್ಲಿರುವಂತಹ ಸಿಮಾರಿಯ ನಡುವೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ ಮೂವತ್ತೊಂದರ ಭಾಗವಾಗಿದೆ. ಒಂದು ಸಾವಿರದ ಎಂಟುನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತಹ ಈ ಸೇತುವೆ ಒಂದು ಪಾಯಿಂಟ್ ಎಂಟು ಆರು ಕಿಲೋಮೀಟರ್ ಉದ್ದವಿದ್ದು ಮೂವತ್ನಾಲ್ಕು ಮೀಟರ್ ಅಗಲವಾಗಿದೆ. ಸಾಮಾನ್ಯ ಸೇತುವೆಗಳಿಗಿಂತ ನಾಲ್ಕೂವರೆ ಮೀಟರ್ ಹೆಚ್ಚು ಅಗಲವಾಗಿರುವಂತಹ ಈ ಸೇತುವೆ ಎರಡೂ ಬದಿಯಲ್ಲಿ ಕೇಬಲ್ ಒಂದು ಆಧಾರವನ್ನ ಸಪೋರ್ಟನ್ನು ಹೊಂದಿದೆ. ಈ ಹೊಸ ಸೇತುವೆಯು ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಬಾಳಿಕೆ ಮತ್ತು ಸುಗಮ ಸಂಚಾರವನ್ನು ಖಾತ್ರಿಪಡಿಸುತ್ತೆ. ಈ ಹೊಸ ಸೇತುವೆಯಿಂದಾಗಿ ಭಾರದ ವಾಹನಗಳು ಹಳೆಯ ರಾಜೇಂದ್ರ ಸೇತುವೆ ಮೇಲಿನ ಸಂಚಾರ ನಿಷೇಧದಿಂದಾಗಿ ನೂರು ಕಿಲೋಮೀಟರ್ ಸುತ್ತಿ ಬರುವುದು ತಪ್ಪುತ್ತದೆ. ಇದರಿಂದ ಸಮಯ ಮತ್ತು ಇಂಧನ ಉಳಿತಾಯ ಆಗುತ್ತದೆ.
ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವ ಸ್ಪರ್ಧಾತ್ಮಕತೆ ಸೂಚ್ಯಂಕದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಉತ್ತರ ನಲವತ್ತೊಂದನೇ ಸ್ಥಾನ. ಭೌಗೋಳಿಕ ರಾಜಕೀಯ ಉದ್ವಿಗ್ನತೆ ಮತ್ತು ಆರ್ಥಿಕ ಏರಿಳಿತದ ನಡುವೆ ಜಾಗತಿಕ ಆರ್ಥಿಕತೆಯು ಬದಲಾವಣೆಗಳನ್ನು ಅನುಭವಿಸ್ತಾ ಇದೆ. ದೇಶಗಳು ಬೆಳವಣಿಗೆ, ಸ್ಥಿರತೆ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಆಧರಿಸಿ ತಮ್ಮ ಸ್ಪರ್ಧಾತ್ಮಕತೆಯನ್ನು ಮರು ವ್ಯಾಖ್ಯಾನಿಸ್ತಾ ಇವೆ. ಇತ್ತೀಚಿನ ಅಂತಾರಾಷ್ಟ್ರೀಯ ನಿರ್ವಹಣಾ ಅಭಿವೃದ್ಧಿ ಸಂಸ್ಥೆ I M D ವಿಶ್ವ ಸ್ಪರ್ಧಾತ್ಮಕತೆ ಶ್ರೇಯಾಂಕ ಡಬ್ಲ್ಯೂ ಸಿ ಆರ್ ಪ್ರಕಾರ ಇದು ಬಿಡುಗಡೆ ಮಾಡುತ್ತೆ. ಅಭಿವೃದ್ಧಿ ಹೊಂದಿದಂತಹ ಆರ್ಥಿಕತೆಗಳು ಸವಾಲುಗಳನ್ನು ಎದುರಿಸ್ತಾ ಇವೆ. ಆರ್ಥಿಕ ವ್ಯವಹಾರ ಮತ್ತು ಸರ್ಕಾರಿ ಅಂಶಗಳಲ್ಲಿ ತನ್ನ ಬಲದೊಂದಿಗೆ ಸ್ವಿಟ್ಜರ್ಲೆಂಡ್ ಅತ್ಯಂತ ಸ್ಪರ್ಧಾತ್ಮಕ ರಾಷ್ಟ್ರವಾಗಿ ಮುಂದುವರೆದಿದೆ. ನಂತರದ ಸ್ಥಾನಗಳಲ್ಲಿ ಸಿಂಗಾಪುರ ಮತ್ತು ಹಾಂಗ್ಕಾಂಗ್ ಇವೆ. ಇದೇ ಶ್ರೇಯಾಂಕದಲ್ಲಿ ಭಾರತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂವತ್ತೊಂಬತ್ತನೇ ಸ್ಥಾನದಲ್ಲಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಲವತ್ತೊಂದನೇ ಸ್ಥಾನಕ್ಕೆ ಇಳಿದಿದೆ. ಆದಾಗ್ಯೂ ಕೂಡ ಆರ್ಥಿಕ ಕಾರ್ಯಕ್ಷಮತೆ ಮತ್ತು ವ್ಯವಹಾರ ದಕ್ಷತೆಯಂತಹ ಕ್ಷೇತ್ರಗಳಲ್ಲಿ ಭಾರತದ ಪ್ರದರ್ಶನ ಉತ್ತಮವಾಗಿದೆ. ಭಾರತದ ಮೊದಲ ಸಂಪೂರ್ಣ ಸ್ವದೇಶಿ ನಿರ್ಮಿತ ಎಐ ಆಧಾರಿತ ಯುದ್ಧ ವಿಮಾನದ ಹೆಸರೇನು? ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಆಗಸ್ಟ್ ವರೆಗಿನ ಒಟ್ಟು ಎಂಟು ಮಾಸಪತ್ರಿಕೆಗಳ ಸೆಟ್ ಈಗ ಅವೈಲೇಬಲ್ ಇರುತ್ತೆ. ಐದುನೂರ ಇಪ್ಪತ್ತು ರೂಪಾಯಿ ನೀವು ಪೇ ಮಾಡಿದ್ರೆ ಎಂಟು ಮ್ಯಾಗಝಿನ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ದು. ಇನ್ನೂ ಯಾರಿಗಾದರೂ ಮ್ಯಾಗಝಿನ್ ಸಿಕ್ಕಿಲ್ಲ ಅಂದ್ರೆ, ಸೆಟ್ ಸಿಕ್ಕಿಲ್ಲ ಅಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಶೀಘ್ರದಲ್ಲೇ ನೇಮಕಾತಿಗಳು ಬರೋದ್ರಿಂದ ಆಲ್ಮೋಸ್ಟ್ ಸ್ಟಾಕ್ ಖಾಲಿ ಆಗ್ತಾ ಇದೆ. ಎಲ್ಲರೂ ಆರ್ಡರ್ ಮಾಡ್ತಾ ಇದ್ರೆ ನೀವು ಕೂಡ ಮಿಸ್ ಮಾಡಬೇಡಿ. ಬೇಗ ಬೇಗ ನಿಮ್ಮ ಮಾಸಪತ್ರಿಕೆಗಳ ಸೆಟ್ ಅನ್ನ ಖರೀದಿ ಮಾಡಿ. ಇದರ ಉತ್ತರ ಕಾಲ ಭೈರವ. ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಮತ್ತೊಂದು ಮಹತ್ವದ ಸಾಧನೆಯಾಗಿ ದೇಶದ ಮೊದಲ ಸಂಪೂರ್ಣ ಸ್ವದೇಶಿ ನಿರ್ಮಿತ ಮತ್ತು ಎಐ ಆಧಾರಿತ ಮೀಡಿಯಂ ಆಲ್ಟಿಟ್ಯೂಡ್ ಲಾಂಗ್ ಎಂಡ್ಯೂರೆನ್ಸ್ ಅಥವಾ ಮೇಲ್ ಯುದ್ಧ ವಿಮಾನ ಸಿದ್ಧಗೊಂಡಿದೆ. ಬೆಂಗಳೂರಿನಲ್ಲಿ ನಡೆದಿರುವಂತಹ ಸಮಾರಂಭದಲ್ಲಿ ಅನಾವರಣಗೊಂಡಿರುವಂತಹ ಈ ಯುದ್ಧ ವಿಮಾನಕ್ಕೆ ಭಾರತೀಯ ನಂಬಿಕೆಯಲ್ಲಿ ಕಾಲದ ಪ್ರತೀಕವಾಗಿರುವಂತಹ ಕಾಲಭೈರವನ ಹೆಸರ ಇಡಲಾಗಿದೆ. ಈ ವಿಮಾನದ ವಿನ್ಯಾಸ, ಅಭಿವೃದ್ಧಿ ಮತ್ತು ಉತ್ಪಾದನೆ ಸಂಪೂರ್ಣವಾಗಿ ಭಾರತದಲ್ಲೇ ನಡೆದಿದ್ದು, ಇದು ದೇಶದ ರಕ್ಷಣಾ ಸಾಮರ್ಥ್ಯಕ್ಕೆ ಹೊಸ ಅಧ್ಯಾಯವನ್ನು ಬರೆದಿದೆ. ಕಾಲಭೈರವ ಯುದ್ಧ ವಿಮಾನ ಮೂವತ್ತು ಗಂಟೆಗಳ ಕಾಲ ಸತತವಾಗಿ ಹಾರುವ ಸಾಮರ್ಥ್ಯ ಹೊಂದಿದ್ದು, ಮೂರು ಸಾವಿರ ಕಿಲೋಮೀಟರ್ ದೂರದವರೆಗೆ ಕಾರ್ಯಾಚರಣೆ ನಡೆಸಬಲ್ಲದು. ಪರೀಕ್ಷಾರ್ಥ ಹಾರಾಟದ ಯಶಸ್ವಿ ವಿಡಿಯೋ ಪ್ರದರ್ಶನ ನಂತರ ತಯಾರಕ ಸಂಸ್ಥೆ ಈಗಾಗಲೇ ದಕ್ಷಿಣ ಏಷ್ಯಾದ ದೇಶವೊಂದರಿಂದ ಇಪ್ಪತ್ತೈದು ಮಿಲಿಯನ್ ಮೊತ್ತದ ರಫ್ತು ಆದೇಶವನ್ನು ಪಡೆದಿರುವುದಾಗಿ ಘೋಷಣೆ ಮಾಡಿದೆ. ಈ ಸಾಧನೆಯು ಭಾರತವನ್ನು ರಕ್ಷಣಾ ತಂತ್ರಜ್ಞಾನದಲ್ಲಿ ಸ್ವಾವಲಂಬಿ ಆಗಿಸುವುದಲ್ಲದೆ ಜಾಗತಿಕ ರಕ್ಷಣಾ ಮಾರುಕಟ್ಟೆಯಲ್ಲಿ ಪ್ರಮುಖ ಸ್ಥಾನ ಪಡೆಯಲು ಭಾರತಕ್ಕೆ ನೆರವಾಗಲಿದೆ. ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಅಥವಾ I B C A ಅನ್ನ ಭಾರತದಲ್ಲಿ ಯಾವ ಸಂಸ್ಥೆಯ ಮೂಲಕ ಜಾರಿಗೊಳಿಸಲಾಗಿದೆ?
ಉತ್ತರ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ. ಭಾರತವು ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಅಥವಾ I B C A ಮತ್ತು ಅದರ ಅಧಿಕಾರಿಗಳಿಗೆ ರಕ್ಷಣೆ ಹಾಗೂ ವಿನಾಯಿತಿಗಳನ್ನು ನೀಡಿದೆ. ಸಾಮಾನ್ಯವಾಗಿ ವಿಶ್ವಸಂಸ್ಥೆಯ ಸಂಸ್ಥೆಗಳ ಪ್ರತಿನಿಧಿಗಳಿಗೆ ನೀಡುವಂತಹ ಕಾನೂನು ಸೌಲಭ್ಯಗಳನ್ನು ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ಗೆ ನೀಡಲಾಗಿದೆ. ಈ ಒಕ್ಕೂಟವನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತದಲ್ಲಿ ನಡೆದಿರುವಂತಹ ಪ್ರಾಜೆಕ್ಟ್ ಟೈಗರ್ನ ಐವತ್ತು ವರ್ಷಗಳ ಸ್ಮರಣಾರ್ಥ ಕಾರ್ಯಕ್ರಮದ ಸಂದರ್ಭದಲ್ಲಿ ಆರಂಭಿಸಲಾಯಿತು. ಇದನ್ನು ಭಾರತ ಸರ್ಕಾರವು ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಮತ್ತು ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರದ ಮೂಲಕ ಸ್ಥಾಪನೆ ಮಾಡಿದೆ. ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಏಳು ಫೆಲಿಡೆ ಕುಟುಂಬಕ್ಕೆ ಸೇರಿರುವ ಹುಲಿ, ಸಿಂಹ, ಚಿರತೆ, ಹಿಮಚಿರತೆ, ಪೂಮಾ, ಜಾಗ್ವಾರ್ ಮತ್ತು ಚೀತಾಗಳ ಸಂರಕ್ಷಣೆಗಾಗಿ ಕಾರ್ಯನಿರ್ವಹಿಸುವಂತಹ ಒಂದು ಬಹುದೇಶೀಯ ಒಕ್ಕೂಟವಾಗಿದೆ. ಇದರಲ್ಲಿ ತೊಂಬತ್ತೈದು ದೇಶಗಳು ಸದಸ್ಯರಾಗಿವೆ. ಯಾವುದರಲ್ಲಿ? International Big Cat Alliance. Integrated Air Defence Weapon System ಅಥವಾ I A D W S ಅನ್ನ ಯಾವ ಕಾರ್ಯಾಚರಣೆ ಅಡಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ? ಉತ್ತರ ಮಿಷನ್ ಸುದರ್ಶನ ಚಕ್ರ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಒಡಿಶಾ ಕರಾವಳಿಯಲ್ಲಿ ಇಂಟಿಗ್ರೇಟೆಡ್ ಏರ್ ಡಿಫೆನ್ಸ್ ವೆಪನ್ ಸಿಸ್ಟಮ್ನ ಮೊದಲ ಹಾರಾಟ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಿದೆ. ಇದು ಮಿಷನ್ ಸುದರ್ಶನ ಚಕ್ರದ ಒಂದು ಭಾಗವಾಗಿದ್ದು, ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ದೇಶದಾದ್ಯಂತ ಸ್ವದೇಶಿ ಬಹುಪದರದ ಭದ್ರತಾ ವ್ಯವಸ್ಥೆ ನಿರ್ಮಿಸುವಂತಹ ಗುರಿಯನ್ನ ಹೊಂದಿದೆ. ಈ Integrated Air Defence Weapon System ವ್ಯವಸ್ಥೆಯಲ್ಲಿ quick reaction surface to air ಕ್ಷಿಪಣಿಗಳು, very short range air defence system ಮತ್ತು ಹೈ ಪವರ್ ಡೈರೆಕ್ಟೆಡ್ ಎನರ್ಜಿ ವೆಪನ್ಗಳು ಸೇರಿವೆ. ಈ ವ್ಯವಸ್ಥೆಯು ಕ್ಷಿಪಣಿಗಳು, ವಿಮಾನಗಳು ಮತ್ತು ಡ್ರೋನ್ಗಳಂತಹ ಬೆದರಿಕೆಗಳನ್ನು ಪತ್ತೆ ಹಚ್ಚಿ ಇವುಗಳನ್ನು ನಿಷ್ಕ್ರಿಯಗೊಳಿಸಲು ಕಣ್ಗಾವಲು, ಸೈಬರ್ ಭದ್ರತೆ ಮತ್ತು ವಾಯು ರಕ್ಷಣಾ ವ್ಯವಸ್ಥೆಗಳನ್ನು ಸಮಗ್ರವಾಗಿ ಸಂಯೋಜನೆ ಮಾಡುತ್ತೆ. ಗುಲಾಮರ ವ್ಯಾಪಾರ ಮತ್ತು ಅದರ ನಿರ್ಮೂಲನೆಯ ಸ್ಮರಣಾರ್ಥ ಅಂತಾರಾಷ್ಟ್ರೀಯ ದಿನವಾಗಿ ಯಾವ ದಿನವನ್ನು ಆಚರಿಸಲಾಗುತ್ತದೆ? ಉತ್ತರ ಆಗಸ್ಟ್ ಇಪ್ಪತ್ತ್ಮೂರು. ಆಗಸ್ಟ್ ಇಪ್ಪತ್ತ್ಮೂರನ್ನ ಗುಲಾಮರ ವ್ಯಾಪಾರ ಮತ್ತು ಅದರ ನಿರ್ಮೂಲನೆಯ ಅಂತಾರಾಷ್ಟ್ರೀಯ ಸ್ಮರಣಾರ್ಥ ದಿನ ಅಂತ ಆಚರಿಸಲಾಗುತ್ತೆ. ಈ ದಿನವನ್ನ ಯುನೆಸ್ಕೋ ಸಂಸ್ಥೆಯು ಘೋಷಣೆ ಮಾಡಿದೆ. ಈ ದಿನವು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸಾರಿ ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಸೇಂಟ್ ಡೊಮಿಂಗೋ ಅಥವಾ ಈಗಿನ ಹೈಟಿದಲ್ಲಿ ನಡೆದಿರುವಂತಹ ದಂಗೆಯನ್ನ ಸೂಚಿಸುತ್ತದೆ. ಈ ದಂಗೆಯು ಟ್ರಾನ್ಸ್ ಅಟ್ಲಾಂಟಿಕ್ ಗುಲಾಮರ ವ್ಯಾಪಾರವನ್ನು ರದ್ದುಗೊಳಿಸಲು ಒಂದು ಪ್ರಮುಖ ಘಟನೆಯಾಗಿದೆ. ಯುನೆಸ್ಕೋ ನಿರ್ಣಯದ ನಂತರ ಈ ದಿನವನ್ನ ಮೊದಲು ಹೈಟಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೆನೆಗಲ್ನ ಗೋರಿ ದ್ವೀಪದಲ್ಲಿ ಆಚರಿಸಲಾಗಿದೆ. ಲಕ್ಷಾಂತರ ಗುಲಾಮಗಿರಿಯ ಬಲುಪಶುಗಳು ಮತ್ತು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರನ್ನು ಗೌರವಿಸುವುದು ಮತ್ತು ಇಂದಿನ ಪ್ರಪಂಚದ ಮೇಲೆ ಗುಲಾಮಗಿರಿಯ ಪ್ರಭಾವವನ್ನು ಎತ್ತಿ ತೋರಿಸುವುದು ಈ ದಿನದ ಆಚರಣೆಯ ಮುಖ್ಯ ಉದ್ದೇಶವಾಗಿದೆ.
ಅಂತಾರಾಷ್ಟ್ರೀಯ ನವೀಕರಿಸಬಹುದಾದ ಇಂಧನ ಸಂಸ್ಥೆಯ ಪ್ರಕಾರ ಭಾರತವು ಯಾವ ದೇಶವನ್ನು ಹಿಂದಿಕ್ಕಿ ವಿಶ್ವದ ಮೂರನೇ ಅತಿದೊಡ್ಡ ಸೌರಶಕ್ತಿ ಉತ್ಪಾದಕ ರಾಷ್ಟ್ರವಾಗಿದೆ? ಉತ್ತರ ಜಪಾನ್. ಅಂತಾರಾಷ್ಟ್ರೀಯ ನವೀಕರಿಸಬಹುದಾದ ಇಂಧನ ಸಂಸ್ಥೆ I R E N A ಪ್ರಕಾರ ಭಾರತವು ಜಪಾನನ್ನು ಹಿಂದಿಕ್ಕಿ ವಿಶ್ವದ ಮೂರನೇ ಅತಿದೊಡ್ಡ ಸೌರಶಕ್ತಿ ಉತ್ಪಾದಕ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಭಾರತವು ಒಟ್ಟು ಒಂದು ಲಕ್ಷದ ಎಂಟು ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು ಗಿಗಾವ್ಯಾಟ್ ಸೌರಶಕ್ತಿ ಉತ್ಪಾದಿಸಿದರೆ ಜಪಾನ್ ತೊಂಬತ್ತಾರು ಸಾವಿರದ ನಾಲ್ಕುನೂರ ಐವತ್ತೊಂಬತ್ತು ಗಿಗಾವ್ಯಾಟ್ ಅನ್ನ ಉತ್ಪಾದಿಸಿದೆ. ಚೀನಾ ವಿಶ್ವದ ಅತಿದೊಡ್ಡ ಸೌರಶಕ್ತಿ ಉತ್ಪಾದಕ ರಾಷ್ಟ್ರವಾಗಿದ್ದು ಅದರ ನಂತರ ಯುನೈಟೆಡ್ ಸ್ಟೇಟ್ಸ್ ಎರಡನೇ ಸ್ಥಾನದಲ್ಲಿದೆ, ಭಾರತ ಈಗ ಮೂರನೇ ಸ್ಥಾನದಲ್ಲಿದೆ. ಈ ಎರಡು ದೇಶಗಳು ದೊಡ್ಡ ಪ್ರಮಾಣದ ಸೌರಶಕ್ತಿ ಫಾರ್ಮ್ಗಳು ಮತ್ತು ಮೇಲ್ಛಾವಣಿ ವ್ಯವಸ್ಥೆಗಳ ಅಳವಡಿಕೆಯಿಂದಾಗಿ ಈ ಒಂದು ಚೀನಾ ಹಾಗೂ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕ ಅಗ್ರ ಸ್ಥಾನದಲ್ಲಿವೆ. ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಭಾರತದ ಒಟ್ಟು ಸೌರಶಕ್ತಿ ಸಾಮರ್ಥ್ಯ ನೂರ ಹತ್ತೊಂಬತ್ತು ಗಿಗಾವ್ಯಾಟ್ಗೆ ತಲುಪಿದ್ದು, ಇದರ ವಿತರಣೆ ಈ ಕೆಳಗಿನಂತಿದೆ. ನೆಲ ಆರೋಹಿತ ಸೌರ ಸ್ಥಾವರಗಳು ತೊಂಬತ್ತು ಗಿಗಾವ್ಯಾಟ್ನಷ್ಟು, ಮೇಲ್ಛಾವಣಿ ಸೌರ ವ್ಯವಸ್ಥೆಗಳು ಹತ್ತೊಂಬತ್ತು ಗಿಗಾವ್ಯಾಟ್ನಷ್ಟು, ಹೈಬ್ರಿಡ್ ಯೋಜನೆಗಳು ಮೂರು ಗಿಗಾವ್ಯಾಟ್ನಷ್ಟು, ಆಫ್ ಆಫ್ ಗ್ರಿಡ್ ಸ್ಥಾಪನೆಗಳು ಐದು ಗಿಗಾವ್ಯಾಟ್ನಷ್ಟು ತಮ್ಮ ಕೊಡುಗೆಯನ್ನು ನೀಡಿವೆ. ರ್ಯಾಂಪೇಜ್ ಕ್ಷಿಪಣಿಯನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ? ಉತ್ತರ ಇಸ್ರೇಲ್ ದೇಶ. ಪಾಕಿಸ್ತಾನದ ವಿರುದ್ಧದ ಆಪರೇಷನ್ ಸಿಂಧೂರ್ನಲ್ಲಿ ಯಶಸ್ವಿಯಾಗಿ ಬಳಸಿದ ನಂತರ ಭಾರತೀಯ ವಾಯುಪಡೆಯು ಇಸ್ರೇಲ್ನಿಂದ ಹೆಚ್ಚಿನ ಸಂಖ್ಯೆಯ Rampage supersonic air to surface ಕ್ಷಿಪಣಿಗಳನ್ನು ಖರೀದಿಸ್ತಾ ಇದೆ. ಇಸ್ರೇಲ್ ಏರೋಸ್ಪೇಸ್ ಇಂಡಸ್ಟ್ರೀಸ್ ಅಭಿವೃದ್ಧಿಪಡಿಸಿರುವಂತಹ ಈ ರ್ಯಾಂಪೇಜ್ ಕ್ಷಿಪಣಿಗಳು ಎರಡುನೂರ ಐವತ್ತು ಕಿಲೋಮೀಟರ್ಗಳಿಗಿಂತಲೂ ಹೆಚ್ಚಿನ ವ್ಯಾಪ್ತಿಯನ್ನು ಹೊಂದಿದ್ದು, ಶಬ್ದದ ವೇಗಕ್ಕಿಂತಲೂ ಹೆಚ್ಚಿನ ವೇಗದಲ್ಲಿ ಅಂದರೆ ಸೂಪರ್ ಸಾನಿಕ್ ವೇಗದಲ್ಲಿ ಚಲಿಸುವುದರಿಂದ ಶತ್ರು ರಾಡಾರ್ಗಳಿಗೆ ಸಿಲುಕದೆ ನಿಖರವಾಗಿ ಗುರಿಯನ್ನು ಹೊಡೆಯುತ್ತವೆ. ಈಗಾಗಲೇ ಈ ಕ್ಷಿಪಣಿಗಳನ್ನು ಭಾರತೀಯ ವಾಯುಪಡೆಯ Sukhoi thirty, Jaguar, MiG twenty nine ಮತ್ತು ಭಾರತೀಯ ನೌಕಾಪಡೆಯ ಮಿಗ್ ಟ್ವೆಂಟಿ ನೈನ್ ಕೆ ಜೆಟ್ಗಳೊಂದಿಗೆ ಇವುಗಳನ್ನು ಸೇರಿಸಲಾಗಿದೆ. ಹೊಸ ಖರೀದಿಯ ಉದ್ದೇಶ ಇವುಗಳನ್ನು ಎಲ್ಲ ರ್ಯಾಂಪೇಜ್ ಹೊಂದಾಣಿಕೆ ಯುದ್ಧ ವಿಮಾನಗಳಲ್ಲಿ ಅಳವಡಿಸುವುದಾಗಿದೆ ಮತ್ತು ಇತರೆ ಯುದ್ಧ ವಿಮಾನಗಳಿಗೂ ಕೂಡ ಈ ತಂತ್ರಜ್ಞಾನವನ್ನು ವಿಸ್ತರಿಸುವುದಾಗಿದೆ. ಇತ್ತೀಚೆಗೆ Asia Pacific Institute for Broadcasting Development ಅಥವಾ ಎ I B ಡಿಯ ಕಾರ್ಯಕಾರ ಕಾರ್ಯಕಾರಿ ಮಂಡಳಿಯ ಅಧ್ಯಕ್ಷರಾಗಿ ಯಾವ ದೇಶವನ್ನು ಆಯ್ಕೆ ಮಾಡಲಾಗಿದೆ? ಉತ್ತರ ಭಾರತ. ಭಾರತವು Asia Pacific Institute for Broadcasting Development ಅಥವಾ ಎ I B ಡಿಯ ಕಾರ್ಯಕಾರಿ ಮಂಡಳಿಯ ಅಧ್ಯಕ್ಷರಾಗಿ ಮರು ಆಯ್ಕೆಯಾಗಿದೆ. ಇದು ಭಾರತದ ಜಾಗತಿಕ ಪ್ರಭಾವ ಮತ್ತು ಬ್ರ್ಯಾಂಡ್ ಮೌಲ್ಯವನ್ನು ಹೆಚ್ಚಳ ಮಾಡುತ್ತೆ. ಥೈಲ್ಯಾಂಡ್ನ ಫುಕೆಟ್ನಲ್ಲಿ ನಡೆದಿರುವಂತಹ ಇಪ್ಪತ್ತ್ ಮೂರನೇ ಎ I B D ಸಾಮಾನ್ಯ ಸಮ್ಮೇಳನದಲ್ಲಿ ಈ ಆಯ್ಕೆ ನಡೆದಿದೆ. ಭಾರತವು ಅತ್ಯಧಿಕ ಮತಗಳನ್ನು ಪಡೆಯುವ ಮೂಲಕ ಈ ಸ್ಥಾನವನ್ನು ಗಳಿಸಿದೆ. ಎ I B ಡಿಯನ್ನ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಯುನೆಸ್ಕೋದ ಆಶ್ರಯದಲ್ಲಿ ಸ್ಥಾಪಿಸಲಾಗಿದೆ. ಇದು ಪ್ರಸಾರ ಮಾಧ್ಯಮಗಳ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತೆ. ಎ I B D ಸಂಸ್ಥೆಯಲ್ಲಿ ನಲವತ್ತೈದು ದೇಶಗಳ ತೊಂಬತ್ತೆರಡು ಸದಸ್ಯ ಸಂಘಟನೆಗಳು ಸಂಘಟನೆಗಳು ಸದಸ್ಯತ್ವವನ್ನು ಹೊಂದಿವೆ. ಭಾರತವು ಈ ಹಿಂದೆ ಎರಡ್ ಸಾವಿರದ ಹದಿನಾರರಲ್ಲಿ ಈ ಸ್ಥಾನವನ್ನು ಹೊಂದಿತ್ತು. ಈಗ ಮತ್ತೊಮ್ಮೆ ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದೆ. ಈ ವರ್ಷದ ಸಮ್ಮೇಳನದ ಥೀಮ್ ಏನಂದ್ರೆ Media for People, Peace and Prosperity. ಭಾರತದ ಎರಡನೇ ಅತಿದೊಡ್ಡ ಹುಲಿ ಮೀಸಲು ಪ್ರದೇಶ ಯಾವುದು? ಉತ್ತರ ಸುಂದರ್ಬನ್ಸ್ ಹುಲಿ ಸಂರಕ್ಷಿತ ಪ್ರದೇಶ. ಪಶ್ಚಿಮ ಬಂಗಾಳದ ಸುಂದರ್ಬನ್ ಭಾರತದ ಎರಡನೇ ಅತಿದೊಡ್ಡ ಹುಲಿ ಮೀಸಲು ಪ್ರದೇಶವಾಗಿ ಹೊರಹೊಮ್ಮಿದೆ. ಹತ್ತೊಂಬತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಅಥವಾ ಎನ್ ಬಿ ಡಬ್ಲ್ಯೂ ಎಲ್ ನೀಡಿರುವಂತಹ ಅನುಮೋದನೆ ನಂತರ ಮೀಸಲು ಪ್ರದೇಶದ ವಿಸ್ತೀರ್ಣ ಒಂದು ಸಾವಿರದ ನಲವತ್ನಾಲ್ಕು ಚದರ ಕಿಲೋಮೀಟರ್ನಷ್ಟು ಹೆಚ್ಚಾಗಿದ್ದು, ಒಟ್ಟು ಮೂರು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಚದರ ಕಿಲೋಮೀಟರ್ಗೆ ಸುಂದರ್ಬನ್ನ ವಿಸ್ತೀರ್ಣ ತಲುಪಿದೆ. ಈ ವಿಸ್ತರಣೆಯೊಂದಿಗೆ ಸುಂದರ್ಬನವು ಈಗ ಆಂಧ್ರ ಪ್ರದೇಶದಲ್ಲಿರುವಂತಹ ನಾಗಾರ್ಜುನ ಸಾಗರ ಶ್ರೀಶೈಲಂ ಹುಲಿ ಮೀಸಲು ಪ್ರದೇಶದ ನಂತರ ಎರಡನೇ ಸ್ಥಾನದಲ್ಲಿದೆ. ದಕ್ಷಿಣ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆಯ ಮಟ್ಲಾ, ರೈಡಿಗಿ ಮತ್ತು ರಾಮಗಂಗಾ ವ್ಯಾಪ್ತಿಗಳನ್ನು ಈ ವಿಸ್ತರಣೆಯಲ್ಲಿ ಇದಕ್ಕೆ ಸೇರಿಸಲಾಗಿದೆ. ಈ ಹೊಸ ಸೇರ್ಪಡೆಯು ಎಲ್ಲಾ ಹುಲಿಗಳು ವಾಸಿಸುವಂತಹ ಮ್ಯಾಂಗ್ರೋವ್ ಪ್ರದೇಶಗಳನ್ನು ಒಂದೇ ಆಡಳಿತದ ಅಡಿಯಲ್ಲಿ ತರುತ್ತೆ. ಇದು ನಿರ್ವಹಣೆಯನ್ನು ಸುಗಮಗೊಳಿಸಲಿದೆ. ಈ ವಿಸ್ತರಣೆಯನ್ನ ಈ ಹಿಂದೆ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಅನುಮೋದಿಸಿತ್ತು. ಸುಂದರ್ಬನ್ಸ್ ಬಗ್ಗೆ ನೋಡೋದಾದ್ರೆ, ಸುಂದರ್ಬನ್ಸ್ ಭಾರತ ಮತ್ತು ಬಾಂಗ್ಲಾದೇಶದ ಗಡಿಯಲ್ಲಿ ಹಬ್ಬಿರುವಂತಹ ವಿಶ್ವದ ಅತಿದೊಡ್ಡ ಮ್ಯಾಂಗ್ರೋವ್ ಅರಣ್ಯವಾಗಿದೆ. ಇದರ ವಿಶಿಷ್ಟ ಪರಿಸರ ವ್ಯವಸ್ಥೆ ಮತ್ತು ಜೀವ ವೈವಿಧ್ಯದಿಂದಾಗಿ ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಸುಂದರ್ಬನ್ಸ್ ಗಂಗಾ, ಬ್ರಹ್ಮಪುತ್ರ, ಮೇಘನಾ ನದಿಗಳ ಮುಖ ನದಿ ಮುಖಜ ಭೂಮಿಯಲ್ಲಿದೆ. ಇದು ಭಾರತದ ಪಶ್ಚಿಮ ಬಂಗಾಳ ರಾಜ್ಯದ ದಕ್ಷಿಣ ಭಾಗ ಮತ್ತು ಬಾಂಗ್ಲಾದೇಶದ ಖುಲ್ನಾ ವಿಭಾಗವನ್ನು ಒಳಗೊಂಡಿದೆ. ಇದು ಸುಮಾರು ಹತ್ತು ಸಾವಿರ ಚದರ್ ಕಿಲೋಮೀಟರ್ ಪ್ರದೇಶವನ್ನು ವ್ಯಾಪಿಸಿದ್ದು, ಇದರಲ್ಲಿ ಭಾರತದಲ್ಲಿ ಸುಮಾರು ನಾಲ್ಕು ಸಾವಿರ ಚದರ ಕಿಲೋಮೀಟರ್ ಮತ್ತು ಬಾಂಗ್ಲಾದೇಶದಲ್ಲಿ ಸುಮಾರು ಆರು ಸಾವಿರ ಚದರ ಕಿಲೋಮೀಟರ್ನಷ್ಟು ಸುಂದರ್ಬನ್ ವ್ಯಾಪಿಸಿದೆ. ಸುಂದರ್ಬನ್ಸ್ ಇರುವ ಭಾರತದ ಭಾಗವನ್ನ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮತ್ತು ಬಾಂಗ್ಲಾದೇಶದ ಭಾಗವನ್ನ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಅಂತ ಘೋಷಣೆ ಮಾಡಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತದ ಸುಂದರ್ಬನ್ಸ್ ಅರಣ್ಯವನ್ನ ರಾಮ್ಸಾರ್ ತಾಣಗಳ ಪಟ್ಟಿಯು ಕೂಡ ಸೇರಿಸಲಾಗಿದೆ. ಇಲ್ಲಿ ಸುಂದರಿ ಎಂಬ ಮ್ಯಾಂಗ್ರೋವ್ ಮರಗಳು ಹೇರಳವಾಗಿ ಕಂಡುಬರುವುದರಿಂದ ಈ ಅರಣ್ಯಕ್ಕೆ ಸುಂದರಬನ್ಸ್ ಅಂತ ಹೆಸರಿಡಲಾಗಿದೆ. ಅರಣ್ಯವು ಉಬ್ಬರವಿಳಿತದ ಉಪ್ಪು ನೀರಿಗೆ ಹೊಂದಿಕೊಳ್ಳುವ ಹಲವಾರು ಮ್ಯಾಂಗ್ರೋವ್ ಪ್ರಭೇದಗಳನ್ನು ಒಳಗೊಂಡಿದೆ. ಈ ಪಾಯಿಂಟ್ ವೆರಿ ಇಂಪಾರ್ಟೆಂಟು. ಸುಂದರ್ಬನ್ಸ್ ಅರಣ್ಯವು ರಾಯಲ್ ಬಂಗಾಳ ಹುಲಿಗಳ ಪ್ರಮುಖ ಆವಾಸ ಸ್ಥಾನ.
ಇದು ಮ್ಯಾಂಗ್ರೋವ್ ಪರಿಸರಕ್ಕೆ ಹೊಂದಿಕೊಂಡಿರುವ ವಿಶ್ವದ ಏಕೈಕ ಹುಲಿ ಪ್ರಭೇದವಾಗಿದೆ. ಇದರ ಜೊತೆಗೆ ಉಪ್ಪು ನೀರಿನ ಮೊಸಳೆಗಳು, ಗಂಗಾ ನದಿಯ ಡಾಲ್ಫಿನ್ಗಳು, ಆಲಿವ್ ರಿಡ್ಲೆ ಆಮೆಗಳು, ಜೇಡಿ ಕಪ್ಪೆಗಳು, ವಿವಿಧ ಹಾವುಗಳು ಮತ್ತು ಹಲವಾರು ಪಕ್ಷಿ ಪ್ರಭೇದಗಳು ಈ ಒಂದು ಸುಂದರಬನ ಮ್ಯಾಂಗ್ರೋವ್ ಅರಣ್ಯ ಪ್ರದೇಶದಲ್ಲಿ ಕಂಡುಬರುತ್ತೆ. ಭಾರತದಲ್ಲಿ ಯಾವ ರಾಜ್ಯವು ತನ್ನ ಮದರಸಾ ಮಂಡಳಿಯನ್ನು ವಿಸರ್ಜಿಸಿ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳ ಕಾಯ್ದೆಯನ್ನು ಪರಿಚಯಿಸಿರುವ ಮೊದಲ ರಾಜ್ಯವಾಗಿದೆ? ಉತ್ತರ ಉತ್ತರಾಖಂಡ. ಉತ್ತರಾಖಂಡವು ಮದರಸಾ ಮಂಡಳಿಯನ್ನು ವಿಸರ್ಜಿಸಿ ಎಲ್ಲ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳಿಗೆ ಒಂದೇ ಕಾಯ್ದೆಯನ್ನು ಜಾರಿಗೆ ತಂದಿರುವ ಮೊದಲ ಭಾರತೀಯ ರಾಜ್ಯವಾಗಿದೆ. ಉತ್ತರಾಖಂಡ ಸರ್ಕಾರವು ಇತ್ತೀಚೆಗೆ ಉತ್ತರಾಖಂಡ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅನುಮೋದನೆ ನೀಡಿದೆ. ಈ ಹೊಸ ವಿಧೇಯಕ ಮದರಸಾ ಮಂಡಳಿ ಮತ್ತು ಅದಕ್ಕೆ ಸಂಬಂಧಿಸಿರುವಂತಹ ನಿಯಮಗಳನ್ನು ರದ್ದುಗೊಳಿಸುತ್ತೆ. ಈ ಕ್ರಮವು ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳ ಸ್ಥಾನಮಾನವನ್ನ ಮುಸ್ಲಿಮರ ಜೊತೆಗೆ ಸಿಖ್, ಜೈನ, ಕ್ರಿಶ್ಚಿಯನ್, ಬೌದ್ಧ ಮತ್ತು ಪಾರ್ಸಿ ಸಮುದಾಯಗಳು ಕೂಡ ವಿಸ್ತರಿಸುವಂತಹ ಉದ್ದೇಶವನ್ನ ಹೊಂದಿದೆ. ಎರಡು ಸಾವಿರದ ಇಪ್ಪತ್ತೈದರ ಡುರಾಂಡ್ ಕಪ್ ಪ್ರಶಸ್ತಿಯನ್ನು ಗೆದ್ದಿರುವಂತಹ ತಂಡ ಯಾವುದು? ಉತ್ತರ North East United Football Club. ಎರಡ್ ಸಾವಿರದ ಇಪ್ಪತ್ತೈದರ ಡ್ಯುರಾಂಡ್ ಕಪ್ ಫೈನಲ್ನಲ್ಲಿ ನಾರ್ತ್ ಈಸ್ಟ್ ಯುನೈಟೆಡ್ ಕ್ಲಬ್ ತಂಡವು ಡೈಮಂಡ್ ಹಾರ್ಬರ್ ಕ್ಲಬ್ ತಂಡದ ವಿರುದ್ಧ ಆರು ಒಂದು ಗೋಲುಗಳ ಅಂತರದ ಭರ್ಜರಿ ಜಯಗಳಿಸುವ ಮೂಲಕ ತನ್ನ ಪ್ರಶಸ್ತಿಯನ್ನು ಉಳಿಸಿಕೊಂಡಿದೆ. ಕೋಲ್ಕತ್ತಾದ ಯುವ ಭಾರತಿ ಕ್ರೀಡಾಂಗಣದಲ್ಲಿ ನಡೆದಿರುವಂತಹ ಈ ಪಂದ್ಯದಲ್ಲಿ ನಾರ್ತ್ ಈಸ್ಟ್ ಯುನೈಟೆಡ್ ಆರಂಭದಲ್ಲೇ ತನ್ನ ಪ್ರಾಬಲ್ಯವನ್ನು ಮೆರೆದಿದೆ. ಡುರಾಂಡ್ ಕಪ್ ಬಗ್ಗೆ ನೋಡೋದಾದ್ರೆ, ಡುರಾಂಡ್ ಕಪ್ ಭಾರತದ ಅತ್ಯಂತ ಹಳೆಯ ಮತ್ತು ಏಷ್ಯಾದ ಅತ್ಯಂತ ಹಳೆಯ ಫುಟ್ಬಾಲ್ ಪಂದ್ಯಾವಳಿಗಳಲ್ಲಿ ಒಂದಾಗಿದೆ. ಇದನ್ನು ವಿಶ್ವದ ಐದನೇ ಅತಿ ಹಳೆಯ ರಾಷ್ಟ್ರೀಯ ಫುಟ್ಬಾಲ್ ಸ್ಪರ್ಧೆ ಎಂದು ಪರಿಗಣಿಸಲಾಗಿದೆ. ಇದು ಸ್ಥಾಪನೆಯಾಗಿದ್ದು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ Sir Henry Mortimer Durand British ಭಾರತದ ವಿದೇಶಾಂಗ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿರುವಾಗ ಈ ಒಂದು ಕಪ್ಪನ್ನು ಸ್ಥಾಪಿಸಲಾಯಿತು. ಆರಂಭದಲ್ಲಿ ಈ ಪಂದ್ಯಾವಳಿಯನ್ನ ಭಾರತದಲ್ಲಿರುವಂತಹ ಬ್ರಿಟಿಷ್ ಸೇನೆ ಮತ್ತು ವಿವಿಧ ಮಿಲಿಟರಿ ಘಟಕಗಳ ನಡುವೆ ಸ್ಪರ್ಧೆಯನ್ನು ಉತ್ತೇಜಿಸುವ ಉದ್ದೇಶದಿಂದ ಪ್ರಾರಂಭಿಸಲಾಯಿತು. ಭಾರತೀಯ ತಂಡಗಳ ಪ್ರವೇಶ ಯಾವಾಗಾಯಿತು? ಸಾವಿರದ ಒಂಬೈನೂರ ನಲವತ್ತರಲ್ಲಿ Mohammedan Sporting Club Durand Cup ಗೆದ್ದ ಮೊದಲ ಭಾರತೀಯ ಒಂದು ನಾಗರಿಕ ತಂಡವಾಗಿ ಇತಿಹಾಸವನ್ನು ನಿರ್ಮಾಣ ಮಾಡಿತು. ಇದು ಬ್ರಿಟಿಷ್ ತಂಡಗಳ ಪ್ರಾಬಲ್ಯವನ್ನು ಮುರಿದು ಭಾರತೀಯ ಫುಟ್ಬಾಲ್ ತಂಡಗಳು ಪ್ರಗತಿ ಸಾಧಿಸುತ್ತಿರುವುದನ್ನು ತೋರಿಸಿತು. ಈಗ ಈ ಪಂದ್ಯಾವಳಿಯು ಪ್ರತಿ ವರ್ಷ ಭಾರತೀಯ ಫುಟ್ಬಾಲ್ ಋತುವಿನ ಆರಂಭವನ್ನು ಸೂಚಿಸುತ್ತದೆ. ಇದರಲ್ಲಿ ಇಂಡಿಯನ್ ಸೂಪರ್ ಲೀಗ್ ಮತ್ತು I league ತಂಡಗಳು ಜೊತೆಗೆ ಭಾರತೀಯ ಸಶಸ್ತ್ರ ಪಡೆಗಳ ತಂಡ ಕೂಡ ಭಾಗವಹಿಸುತ್ತೆ. ಪ್ರಶಸ್ತಿಗಳು: ಡ್ಯುರಾಂಡ್ ಕಪ್ನಲ್ಲಿ ಒಟ್ಟು ಮೂರು ಪ್ರಮುಖ ಟ್ರೋಫಿಗಳನ್ನು ನೀಡಲಾಗುತ್ತೆ. ಮೊದಲನೇದು ಡ್ಯುರಾಂಡ್ ಕಪ್. ಇದು ವಿಜೇತರಿಗೆ ನೀಡಲಾಗುವಂತಹ ಈ ಮೂಲ ಟ್ರೋಫಿಯನ್ನ ಸಾವಿರದ ಒಂಬೈನೂರ ಅರವತ್ತೈದರಿಂದ ರೂಲಿಂಗ್ ಟ್ರೋಫಿಯಾಗಿ ಬಳಸಲಾಗ್ತಾ ಇದೆ. ಶಿಮ್ಲಾ ಟ್ರೋಫಿ, ಇದನ್ನ ಶಿಮ್ಲಾದ ನಿವಾಸಿಗಳು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ನೀಡಿದರು. ಇದು ಕೂಡ ರೋಲಿಂಗ್ ಟ್ರೋಫಿಯಾಗಿದೆ. ಅಧ್ಯಕ್ಷರ ಕಪ್, ಇದು ಸ್ವಾತಂತ್ರ್ಯ ನಂತರ ಭಾರತದ ರಾಷ್ಟ್ರಪತಿಗಳು ಈ ಟ್ರೋಫಿಯನ್ನ ಪರಿಚಯಿಸಿದ್ದಾರೆ.
ಹವಾಮಾನ ಸ್ಥಿತಿಸ್ಥಾಪಕತ್ವಕ್ಕಾಗಿ ಲಿವಿಂಗ್ ಲ್ಯಾಬ್ ವಿಧಾನವನ್ನು ಅಳವಡಿಸಿಕೊಂಡ ಭಾರತದ ಮೊದಲ ಗ್ರಾಮ ಪಂಚಾಯಿತಿ ಯಾವ ರಾಜ್ಯದಲ್ಲಿದೆ? ಉತ್ತರ ಕೇರಳ ರಾಜ್ಯ. ಕೇರಳದ ಕಣ್ಣೂರಿನಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಕಾಣಿಚಾರ್ ಹವಾಮಾನ ಬದಲಾವಣೆಯ ಅಪಾಯವನ್ನು ತಗ್ಗಿಸಲು ಲಿವಿಂಗ್ ಲ್ಯಾಬ್ ವಿಧಾನವನ್ನು ಅಳವಡಿಸಿಕೊಂಡ ಭಾರತದ ಮೊದಲ ಗ್ರಾಮ ಪಂಚಾಯತ್ ಆಗಿದೆ. ಯಾವುದು? ಕಾಣಿಚಾರ್ ವಿಲೇಜ್. ಈ ವಿಧಾನವು ಸರ್ಕಾರಿ ತಜ್ಞರು, ಖಾಸಗಿ ಸಂಸ್ಥೆಗಳು ಮತ್ತು ನಾಗರಿಕ ಸಮಾಜವನ್ನು ಒಳಗೊಂಡಂತೆ ವಿವಿಧ ಪಾಲುದಾರರನ್ನು ಒಂದೇ ವೇದಿಕೆಯಲ್ಲಿ ತರುತ್ತೆ. ನೈಜ ಪ್ರಪಂಚದ ಪರಿಸ್ಥಿತಿಗಳಲ್ಲಿ ಸಂಶೋಧನೆ ಮತ್ತು ನಾವೀನ್ಯತೆಗಳನ್ನು ಸಂಯೋಜಿಸಿ ನೈಸರ್ಗಿಕ ಅಪಾಯಗಳಿಗೆ ನಾಗರಿಕರನ್ನು ಸಿದ್ಧಪಡಿಸಲು ಈ ಉಪಕ್ರಮವನ್ನು ಕೇರಳ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಅಥವಾ ಕೆಎಸ್ಡಿಎಂಎ ಪ್ರಾರಂಭಿಸಿದೆ. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಂಭವಿಸಿರುವಂತಹ ಅನೇಕ ಭೂಕುಸಿತಗಳ ನಂತರ ಈ ಪ್ರದೇಶದ ದುರ್ಬಲತೆಯ ಕಾರಣದಿಂದಾಗಿ ಈ ಗ್ರಾಮವನ್ನು ಆಯ್ಕೆ ಮಾಡಲಾಯಿತು. ಈ ವಿನೂತನ ವಿಧಾನವು ಸಮುದಾಯಗಳನ್ನು ಹವಾಮಾನ ಸ್ಥಿತಿಸ್ಥಾಪಕತ್ವಕ್ಕಾಗಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಜ್ಞಾನ ಮತ್ತು ಕೌಶಲ್ಯಗಳನ್ನು ಹಂಚಿಕೊಳ್ಳುವ ಮೂಲಕ ಸುರಕ್ಷಿತ ಭವಿಷ್ಯವನ್ನು ನಿರ್ಮಾಣ ಮಾಡಲು ಸಹಕಾರಿಯಾಗಿದೆ. ಯುರೇನಸ್ನ ಇಪ್ಪತ್ತೊಂಬತ್ತನೇ ಉಪಗ್ರಹವಾಗಿರುವಂತಹ S slash two thousand twenty five U one ಅನ್ನ ಯಾವ ದೂರದರ್ಶಕ ಪತ್ತೆ ಮಾಡಿದೆ? ಉತ್ತರ ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕ. ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕ ಯುರೇನಸ್ನ ಇಪ್ಪತ್ತೊಂಬತ್ತನೇ ಉಪಗ್ರಹವನ್ನು ಕಂಡು ಹಿಡಿದಿದೆ ಅಂತ ನಾಸಾ ಘೋಷಣೆ ಮಾಡಿದೆ. ಇದುವರೆಗಿನ ಯುರೇನಸ್ನ ಅತ್ಯಂತ ಚಿಕ್ಕ ಚಂದ್ರ ಎನ್ನಲಾಗಿರುವಂತಹ ಇದಕ್ಕೆ ಟೆಂಟೇಟಿವ್ ಆಗಿ ತಾತ್ಕಾಲಿಕವಾಗಿ S slash two thousand twenty five U one ಅಂತ ಹೆಸರಿಡಲಾಗಿದೆ. ಅಂದಾಜು ಹತ್ತು ಕಿಲೋಮೀಟರ್ ವ್ಯಾಸವನ್ನು ಹೊಂದಿರುವ ಈ ಚಂದ್ರ ಯುರೇನಸ್ನಿಂದ ಸುಮಾರು ಐವತ್ತಾರು ಸಾವಿರ ಕಿಲೋಮೀಟರ್ ದೂರದಲ್ಲಿ ಅದನ್ನ ಪರಿಭ್ರಮಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಖಗೋಳ ಒಕ್ಕೂಟದಿಂದ ಇದಕ್ಕೆ ಅಧಿಕೃತವಾಗಿ ಒಂದು ಹೆಸರನ್ನ ಇಡಲಾಗುವುದು. ಸೂರ್ಯನಿಂದ ಏಳನೇ ಮತ್ತು ಸೌರವ್ಯೂಹದ ಮೂರನೇ ಅತಿದೊಡ್ಡ ಗ್ರಹವಾಗಿರುವಂತಹ ಯುರೇನಸ್ ಒಂದು ಹಿಮ ದೈತ್ಯ ಗ್ರಹವಾಗಿದೆ. ಇದು ಮುಖ್ಯವಾಗಿ ಹೈಡ್ರೋಜನ್ ಮತ್ತು ಹೀಲಿಯಂನಿಂದ ಕೂಡಿದ್ದು, ಜೊತೆಗೆ ನೀರು, ಮೀಥೇನ್ ಮತ್ತು ಅಮೋನಿಯಾ ಅಂಶಗಳನ್ನು ಹೊಂದಿದೆ. ಹೊಸದಾಗಿ ಕಂಡುಹಿಡಿಯಲಾಗಿರುವಂತಹ ಉಪಗ್ರಹದ ಜೊತೆಗೆ ಯುರೇನಸ್ ಈಗ ಒಟ್ಟು ಇಪ್ಪತ್ತೊಂಬತ್ತು ಉಪಗ್ರಹಗಳನ್ನು ಹೊಂದಿದೆ. ಅವುಗಳಲ್ಲಿ ಐದು ಪ್ರಮುಖ ಚಂದ್ರಗಳು ಯಾವುದು? ಮಿರಾಂಡಾ, ಅಂದ್ರೆ ಅದರ ಐದು ಪ್ರಮುಖ ಉಪಗ್ರಹಗಳು ಯಾವುದು? ಮಿರಾಂಡಾ, ಏರಿಯಲ್, ಉಂಬ್ರಿಯಲ್, ಟೈಟಾನಿಯಾ ಮತ್ತು ಒಬೆರಾನ್. ಭಾರತದ ಕ್ರಿಕೆಟಿಗರ ಫಿಟ್ನೆಸ್ ಸುಧಾರಿಸಲು ಪರಿಚಯಿಸಲಾಗಿರುವಂತಹ ಹೊಸ ತರಬೇತಿ ಪದ್ಧತಿಯ ಹೆಸರೇನು? ಉತ್ತರ ಬ್ರೋನ್ಕೋ ಟೆಸ್ಟ್. ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಬಿಸಿಸಿಐ ಭಾರತೀಯ ಆಟಗಾರರ ದೈಹಿಕ ಸಾಮರ್ಥ್ಯವನ್ನು ಇನ್ನಷ್ಟು ಹೆಚ್ಚಿಸಲು ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ. ಈ ಕ್ರಮದ ಭಾಗವಾಗಿ ಇನ್ನು ಮುಂದೆ ಕ್ರಿಕೆಟಿಗರು ಯೋಯೋ ಟೆಸ್ಟ್ ಜೊತೆಗೆ ಬ್ರೋನ್ಕೋ ಟೆಸ್ಟ್ ಅನ್ನು ಕಡ್ಡಾಯವಾಗಿ ಎದುರಿಸಬೇಕು. ಈ ಪರೀಕ್ಷೆಯು ರಗ್ಬಿ ಆಟಗಾರರ ಫಿಟ್ನೆಸ್ ಮಾದರಿಯನ್ನು ಆಧರಿಸಿದೆ. ಹೊಸ ಪರೀಕ್ಷಾ ಮಾನದಂಡವು ವಿಶೇಷವಾಗಿ ಆಟಗಾರರು ಸುದೀರ್ಘ ಅವಧಿಗೆ ಮೈದಾನದಲ್ಲಿ ಚುರುಕಾಗಿ ಇರುವಂತೆ ಮಾಡುತ್ತದೆ. ಸಾಮಾನ್ಯವಾಗಿ ಜಿಮ್ನಲ್ಲಿ ಹೆಚ್ಚು ಸಮಯ ಕಳೆಯುವಂತಹ ಆಟಗಾರರು ದೀರ್ಘಕಾಲದ ಓಟದ ಸಂದರ್ಭದಲ್ಲಿ ಬೇಗನೆ ಬಳಲ್ತಾ ಇದ್ದಾರೆ. ಇದನ್ನು ತಪ್ಪಿಸಿ ಅವರ ಸಹನಾ ಶಕ್ತಿ ಹೆಚ್ಚಿಸುವುದು ಈ ಬ್ರೋನ್ಕೋ ಟೆಸ್ಟ್ನ ಮುಖ್ಯ ಉದ್ದೇಶವಾಗಿದೆ. ಇಲ್ಲಿಯವರೆಗೆ ಆಟಗಾರರು ಮುಖ್ಯವಾಗಿ ಯೋಯೋ ಟೆಸ್ಟ್ನಲ್ಲಿ ಪಾಲ್ಗೊಳ್ತಾ ಇದ್ರು. ಇದರಲ್ಲಿ ಎರಡು ಕಿಲೋಮೀಟರ್ ಓಟ ಸೇರಿದಂತೆ ವಿವಿಧ ದೈಹಿಕ ಪರೀಕ್ಷೆಗಳನ್ನು ನಡೆಸಲಾಗ್ತಾ ಇತ್ತು ಮತ್ತು ನಿಗದಿತ ಅಂಕ ಗಳಿಸಿದವರನ್ನ ಮಾತ್ರ ತಂಡಕ್ಕೆ ಆಯ್ಕೆ ಮಾಡಲಾಗ್ತಾ ಇತ್ತು. ಬೆಂಗಳೂರಿನ ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿ ಎನ್ ಸಿ ಎದಲ್ಲಿರುವಂತಹ ಸೆಂಟರ್ ಆಫ್ ಎಕ್ಸಲೆನ್ಸ್ನಲ್ಲಿ ಈಗಾಗಲೇ ಹಲವು ಆಟಗಾರರಿಗೆ ಬ್ರೋನ್ಕೋ ಟೆಸ್ಟ್ ಅನ್ನ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ನಡೆಯಲಿರುವಂತಹ ಐಸಿಸಿ ಪುರುಷರ ಏಕದಿನ ವಿಶ್ವಕಪ್ ಅನ್ನ ಕೆಳಗಿನ ಯಾವ ದೇಶ ಆಯೋಜನೆ ಮಾಡಲಿದೆ? ಉತ್ತರ ದಕ್ಷಿಣ ಆಫ್ರಿಕಾ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ನಡೆದಿರುವಂತಹ ಐಸಿಸಿ ಪುರುಷರ ಏಕದಿನ ವಿಶ್ವಕಪ್ ಅನ್ನ ದಕ್ಷಿಣ ಆಫ್ರಿಕಾ, ಜಿಂಬಾಬ್ವೆ ಮತ್ತು ನಮೀಬಿಯಾ ಮೂರು ದೇಶಗಳು ಜಂಟಿಯಾಗಿ ಆಯೋಜನೆ ಮಾಡಲಿವೆ. ದಕ್ಷಿಣ ಆಫ್ರಿಕಾದಲ್ಲಿ ಇಪ್ಪತ್ನಾಲ್ಕು ವರ್ಷಗಳ ಬಳಿಕ ಈ ಮಹತ್ವದ ಪಂದ್ಯಾವಳಿ ನಡೀತಾ ಇದ್ದು, ಇಲ್ಲಿ ಕೊನೆಯ ಬಾರಿಗೆ ಎರಡ್ ಸಾವಿರದ ಮೂರರಲ್ಲಿ ವಿಶ್ವಕಪ್ ಅನ್ನ ಆಯೋಜನೆ ಮಾಡಲಾಗಿತ್ತು. ಈ ವಿಶ್ವಕಪ್ನಲ್ಲಿ ಒಟ್ಟು ಹದಿನಾಲ್ಕು ತಂಡಗಳು ಭಾಗವಹಿಸಲಿದ್ದು, ಒಟ್ಟು ಐವತ್ನಾಲ್ಕು ಪಂದ್ಯಗಳು ನಡೆಯಲಿವೆ. ಮ್ಯಾಕ್ರೋ ಹಾರ್ಡ್ ಎಂಬ ಹೊಸ ಸಾಫ್ಟ್ವೇರ್ ಕಂಪನಿಯನ್ನು ಸ್ಥಾಪಿಸಿದವರು ಯಾರು? ಉತ್ತರ ಎಲಾನ್ ಮಸ್ಕ್. ವಿಶ್ವದ ಪ್ರಮುಖ ಉದ್ಯಮಿ ಮತ್ತು ತಂತ್ರಜ್ಞಾನ ಕ್ಷೇತ್ರದ ದಿಗ್ಗಜ ಎಲಾನ್ ಮಸ್ಕ್ ಇದೀಗ ಹೊಸದಾಗಿ ಮ್ಯಾಕ್ರೋ ಹಾರ್ಡ್ ಎಂಬ ಎಐ ಚಾಲಿತ ಸಾಫ್ಟ್ವೇರ್ ಅನ್ನು ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಮೈಕ್ರೋಸಾಫ್ಟ್ನಂತಹ ಸಾಫ್ಟ್ವೇರ್ ಸಂಸ್ಥೆಗಳ ಕಾರ್ಯಗಳನ್ನು ಅನುಕರಿಸುವ ಗುರಿಯನ್ನ ಈ ಪ್ರಾಜೆಕ್ಟ್ ಹೊಂದಿದೆ. ಈ ಸಾಫ್ಟ್ವೇರ್ ಅನ್ನ ಮಸ್ಕ್ ರವರ ಎಕ್ಸ್ ಎಐ ಸ್ಟಾರ್ಟ್ಅಪ್ ಅಭಿವೃದ್ಧಿಪಡಿಸ್ತಾ ಇದೆ. ಮಸ್ಕ್ ಪ್ರಕಾರ ಮ್ಯಾಕ್ರೋ ಹಾರ್ಡ್ ಸಂಪೂರ್ಣವಾಗಿ ಎಐ ತಂತ್ರಜ್ಞಾನವನ್ನು ಬಳಸಿಕೊಂಡು ಕಾರ್ಯವನ್ನು ನಿರ್ವಹಿಸಲಿದೆ. ಈ ಸಾಫ್ಟ್ವೇರ್ ಕೋಡಿಂಗ್ನಿಂದ ನಿರ್ವಹಣೆಯವರೆಗಿನ ಎಲ್ಲ ಕೆಲಸಗಳನ್ನ ಸ್ವಯಂಚಾಲಿತವಾಗಿ ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಇದು ಹೊಂದಲಿದೆ. ಮ್ಯಾಕ್ರೋ ಹಾರ್ಡ್ ಪ್ರಾರಂಭವಾದರೆ ಇದು ಮಸ್ಕ್ರ ಇತರೆ ಪ್ರಮುಖ ಕಂಪನಿಗಳಾಗಿರುವಂತಹ ನ್ಯೂರಾಲಿಂಕ್, ಟೆಸ್ಲಾ ಮತ್ತು ಓಪನ್ ಎಐ ಪಟ್ಟಿಗೆ ಇದು ಒಂದು ಮ್ಯಾಕ್ರೋ ಹಾರ್ಡ್ ಕೂಡ ಸೇರಲಿದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಅನುಮೋದನೆ ನೀಡಿರುವಂತಹ ಹೊಸ ಆನ್ಲೈನ್ ಗೇಮ್ ನಿಯಂತ್ರಣ ಕಾಯ್ದೆ ಪ್ರಕಾರ ಅನಧಿಕೃತ ಬೆಟ್ಟಿಂಗ್ನಲ್ಲಿ ತೊಡಗಿಕೊಂಡ್ರೆ ಎದುರಾಗಬಹುದಾದ ಜೈಲು ಶಿಕ್ಷೆಯ ಗರಿಷ್ಠ ಅವಧಿ ಎಷ್ಟು? ಉತ್ತರ ಏಳು ವರ್ಷಗಳು. ಕೇಂದ್ರ ಸರ್ಕಾರವು ಆನ್ಲೈನ್ ಗೇಮಿಂಗ್ ಮತ್ತು ಬೆಟ್ಟಿಂಗ್ ಚಟುವಟಿಕೆಗಳ ಮೇಲೆ ಮತ್ತಷ್ಟು ಕಠಿಣ ನಿಯಂತ್ರಣ ಹೇರಲು ಮುಂದಾಗಿದೆ. ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸಚಿವ ಸಂಪುಟ ಈ ಸಂಬಂಧ ಮಹತ್ವದ ಕರಡು ಮಸೂದೆಗೆ ಇತ್ತೀಚೆಗೆ ಅನುಮೋದನೆ ನೀಡಿದೆ. ಈ ಹೊಸ ಕಾನೂನಿನ ಅಡಿಯಲ್ಲಿ ಆನ್ಲೈನ್ ಬೆಟ್ಟಿಂಗ್ ಮತ್ತು ರಿಯಲ್ ಮನಿ ಗೇಮ್ಗಳನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿ ಅದನ್ನು ಒಂದು ಶಿಕ್ಷಾರ್ಹ ಅಪರಾಧ ಅಂತ ಪರಿಗಣಿಸಲಾಗುತ್ತೆ.
ಈ ಮಸೂದೆಯ ಪ್ರಕಾರ ಅನಧಿಕೃತ ಆನ್ಲೈನ್ ಬೆಟ್ಟಿಂಗ್ ಚಟುವಟಿಕೆಗಳಲ್ಲಿ ತೊಡಗಿದವರಿಗೆ ಏಳು ವರ್ಷಗಳ ಜೈಲು ಶಿಕ್ಷೆ ಮತ್ತು ದಂಡವನ್ನು ವಿಧಿಸಲಾಗುತ್ತೆ. ಇದಲ್ಲದೆ ಇಂತಹ ಅಕ್ರಮ ಬೆಟ್ಟಿಂಗ್ ಆ್ಯಪ್ಗಳ ಪರ ಪ್ರಚಾರ ಮಾಡುವವರ ಮೇಲೂ ಕೂಡ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ. ಇಂತಹ ಪ್ರಚಾರವನ್ನು ಸಹ ಶಿಕ್ಷಾರ್ಹ ಅಪರಾಧ ಅಂತ ಪರಿಗಣಿಸುವ ಮೂಲಕ ಸರ್ಕಾರ ಆನ್ಲೈನ್ ಗೇಮಿಂಗ್ ಕ್ಷೇತ್ರದಲ್ಲಿರುವಂತಹ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ನಿರ್ಧಾರ ಮಾಡಿದೆ. ಈ ಕ್ರಮವು ಯುವ ಜನರನ್ನ ಆನ್ಲೈನ್ ಗೇಮಿಂಗ್ನ ದುಷ್ಪರಿಣಾಮಗಳಿಂದ ರಕ್ಷಿಸುವಂತಹ ಮಹತ್ವದ ಹೆಜ್ಜೆಯಾಗಿದೆ. ಬೆಂಗಳೂರಿನಲ್ಲಿ ಆಪಲ್ ಹೊಸ ಮಳಿಗೆಯನ್ನು ಎಲ್ಲಿ ತೆರೀತಾ ಇದೆ? ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿಯಿಂದ ಆಗಸ್ಟ್ವರೆಗಿನ ಒಟ್ಟು ಎಂಟು ಮಾಸಪತ್ರಿಕೆಗಳ ಸೆಟ್ಟನ್ನು ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಕೇವಲ ಐದುನೂರ ಇಪ್ಪತ್ತು ರೂಪಾಯಿ ಪೇ ಮಾಡೋ ಮೂಲಕ ಎಂಟು ಮಾಸಪತ್ರಿಕೆಗಳ ಸೆಟ್ಟನ್ನು ನಿಮ್ಮ ಮನೆ ಬಾಗಿಲಿಗೆ ಡೈರೆಕ್ಟ್ ಆಗಿ ಪಡೆದುಕೊಳ್ಳಿ. ಇದರ ಉತ್ತರ, ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ಆಪಲ್ ತನ್ನ ಹೊಸ ಮಳಿಗೆಯನ್ನು ತೆರೀತಾ ಇದೆ. ಟೆಕ್ ಕಂಪನಿಯಾಗಿರುವಂತಹ ಆಪಲ್ ಬೆಂಗಳೂರಿನಲ್ಲಿ ತನ್ನ ಮೊದಲ ಅಧಿಕೃತ ರಿಟೇಲ್ ಮಳಿಗೆಯನ್ನ ಸೆಪ್ಟೆಂಬರ್ ಎರಡರಂದು ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ಆರಂಭಿಸಲಿದೆ. ಆಪಲ್ ಹೆಬ್ಬಾಳ ಎಂದು ಹೆಸರಿಸಲಾಗಿರುವಂತಹ ಈ ಮಳಿಗೆ ಐಫೋನ್ ಮತ್ತು ಆಪಲ್ ಉತ್ಪನ್ನಗಳನ್ನ ಒಂದು ಆಪಲ್ ಉತ್ಪನ್ನ ಪ್ರಿಯರಿಗೆ ಹೊಸ ಅನುಭವವನ್ನು ನೀಡಲಿದೆ. ಈಗಾಗಲೇ ಭಾರತದಲ್ಲಿ ಮುಂಬೈ ಮತ್ತು ದೆಹಲಿಯಲ್ಲಿ ಮಳಿಗೆ ಆರಂಭವಾಗಿದ್ದು, ಇದು ಬೆಂಗಳೂರಿನಲ್ಲಿ ಒಂದು ಆಪಲ್ನ ಒಟ್ಟು ಭಾರತದಲ್ಲಿನ ಮೂರನೇ ಅಧಿಕೃತ ಸ್ಟೋರ್ ಆಗಿದೆ. ಈಗಾಗಲೇ ಅಮೆರಿಕದ ಕುಪರ್ಟಿನೋದಲ್ಲಿರುವಂತಹ ತನ್ನ ಮುಖ್ಯ ಕಚೇರಿಯ ಹೊರಗಡೆ ಬೆಂಗಳೂರಿನಲ್ಲಿ ಆಪಲ್ ಅತಿದೊಡ್ಡ ಕಾರ್ಯಾಚರಣಾ ಕೇಂದ್ರವಾಗಿ ನಡೀತಾ ಇದೆ. ಬ್ಲೂ ಕಾರ್ಬನ್ ಅಂದ್ರೆ ಏನು? ಉತ್ತರ, ಕರಾವಳಿ ಪರಿಸರ ವ್ಯವಸ್ಥೆಗಳಲ್ಲಿ ಸಾಗರಗಳಿಂದ ಸೆರೆ ಹಿಡಿಯಲ್ಪಟ್ಟ ಮತ್ತು ಸಂಗ್ರಹಿಸಲ್ಪಟ್ಟ ಇಂಗಾಲ. ಕಡಲ ಕಳೆ ಕೃಷಿಯು ಒಂದು ಪ್ರಮುಖ ಬ್ಲೂ ಕಾರ್ಬನ್ ತಂತ್ರವಾಗಿ ಹೊರಹೊಮ್ಮಿದೆ. ಆದರೆ ಈ ತಂತ್ರದಿಂದ ಇಂಗಾಲವನ್ನು ಎಷ್ಟು ಪ್ರಮಾಣದಲ್ಲಿ ಸಂಗ್ರಹಿಸಬಹುದು ಎಂಬುದರ ಕುರಿತು ಪ್ರಾಯೋಗಿಕ ಅಧ್ಯಯನಗಳು ಸೀಮಿತವಾಗಿದೆ. ಬ್ಲೂ ಕಾರ್ಬನ್ ಎಂದರೆ ಮ್ಯಾಂಗ್ರೋವ್ ಕಾಡುಗಳು, ಉಪ್ಪು ನೀರಿನ ಜೌಗು ಪ್ರದೇಶಗಳು ಮತ್ತು ಸಮುದ್ರ ಹುಲ್ಲಿನ ಹುಲ್ಲುಗಾವಲುಗಳಂತಹ ಕರಾವಳಿ ಪರಿಸರ ವ್ಯವಸ್ಥೆಗಳಲ್ಲಿ ಸಾಗರದಿಂದ ಹೀರಲ್ಪಟ್ಟು ಸಂಗ್ರಹವಾಗುವ ಸಾವಯವ ಇಂಗಾಲ. ಇಲ್ಲಿ ಬ್ಲೂ ಎಂಬ ಪದವು ನೀರಿನಲ್ಲಿ ನಡೆಯುವಂತಹ ಇಂಗಾಲದ ಸಂಗ್ರಹಣೆಯನ್ನ ಸೂಚಿಸುತ್ತದೆ. ಹೆಚ್ಚಿನ ಬ್ಲೂ ಕಾರ್ಬನ್ ಸಮುದ್ರದಲ್ಲಿ ನೇರವಾಗಿ ಕರಗಿರುವ ಇಂಗಾಲದ ಡೈಆಕ್ಸೈಡ್ ರೂಪದಲ್ಲಿ ಇರುತ್ತೆ. ಈ ಪರಿಸರ ವ್ಯವಸ್ಥೆಗಳು ಸಮುದ್ರದ ಮೇಲ್ಮೈನ ಕೇವಲ ಎರಡು ಪರ್ಸೆಂಟ್ ಭಾಗವನ್ನ ಆಕ್ರಮಿಸಿಕೊಂಡು ಆಕ್ರಮಿಸಿಕೊಂಡಿದ್ರು ಕೂಡ ಜಾಗತಿಕ ಸಮುದ್ರದ ಇಂಗಾಲ ಹೀರಿಕೊಳ್ಳುವಿಕೆಯಲ್ಲಿ ಐವತ್ತು ಪ್ರತಿಶತದಷ್ಟು ಕೊಡುಗೆ ನೀಡುತ್ತೆ. ಆದ್ದರಿಂದ ಹವಾಮಾನ ಬದಲಾವಣೆಯನ್ನು ತಗ್ಗಿಸಲು ಈ ಬ್ಲೂ ಕಾರ್ಬನ್ ಪರಿಸರ ವ್ಯವಸ್ಥೆಗಳು ಅತ್ಯಂತ ಮಹತ್ವದ್ದಾಗಿವೆ. ಮುಂದಿನ ಪ್ರಶ್ನೆ ನೋಡಿ, ಭಾರತದ ಮೊದಲ ಸಂಪೂರ್ಣ ಡಿಜಿಟಲ್ ಸಾಕ್ಷರ ರಾಜ್ಯ ಎಂದು ಯಾವ ರಾಜ್ಯವನ್ನ ಘೋಷಣೆ ಮಾಡಲಾಗಿದೆ?
ಉತ್ತರ ಕೇರಳ ರಾಜ್ಯ. ಮುಖ್ಯಮಂತ್ರಿ ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಕೇರಳವನ್ನ ಭಾರತದ ಮೊದಲ ಸಂಪೂರ್ಣ ಡಿಜಿಟಲ್ ಸಾಕ್ಷರ ರಾಜ್ಯವಂತ ಘೋಷಣೆ ಮಾಡಿದ್ದಾರೆ. ಈ ಸಾಧನೆಯು ಡಿಜಿಟಲ್ ಅಂತರವನ್ನ ಕಡಿಮೆ ಮಾಡುವ ಗುರಿಯನ್ನು ಹೊಂದಿರುವ ಡಿಜಿ ಕೇರಳ ಯೋಜನೆಯ ಮೊದಲ ಹಂತದ ಯಶಸ್ವಿ ಪೂರ್ಣಗೊಳಿಕೆಯನ್ನು ಸೂಚಿಸುತ್ತದೆ. ಈ ಯೋಜನೆಯನ್ನ ರಾಜ್ಯದ ಎಲ್ಲಾ ಸ್ಥಳೀಯ ಸಂಸ್ಥೆಗಳಲ್ಲಿ ತಳಮಟ್ಟದಿಂದ ಜಾರಿಗೆ ತರಲಾಗಿದೆ. ಇದರ ಭಾಗವಾಗಿ ರಾಜ್ಯದ ಎಂಬತ್ಮೂರು ಲಕ್ಷದ ಕುಟುಂಬಗಳಿಂದ ಒಟ್ಟು ಒಂದೂವರೆ ಕೋಟಿ ಜನರನ್ನ ಸಮೀಕ್ಷೆ ಮಾಡಲಾಗಿದೆ. ಈ ಸಮೀಕ್ಷೆಯಲ್ಲಿ ಇಪ್ಪತ್ತೊಂದು ಲಕ್ಷ ಜನರು ಡಿಜಿಟಲ್ ಅನಕ್ಷರಸ್ಥರು ಅಂತ ಗುರುತಿಸಲಾಗಿದೆ. ಅವರಲ್ಲಿ ಇಪ್ಪತ್ತೊಂದು ಲಕ್ಷ ಜನರು ತರಬೇತಿ ಮತ್ತು ಮೌಲ್ಯಮಾಪನವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಈ ಮೂಲಕ ಕೇರಳ ದೇಶಕ್ಕೆ ಒಂದು ಉತ್ತಮ ಮತ್ತು ಅನುಕರಣೀಯ ಮಾದರಿಯನ್ನ ಒಳಗೊಂಡಿದೆ ಒಳ ಒದಗಿಸಿದೆ. ಓಕೆ, ಇಲ್ಲಿಗೆ ಒಂದು ಆಗಸ್ಟ್ ಇಪ್ಪತ್ತ್ ಮೂರರಿಂದ ಆಗಸ್ಟ್ ಇಪ್ಪತ್ತಾರವರೆಗಿನ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಯಾಕೋ ಸ್ವಲ್ಪ ಟಯರ್ಡ್ ಆಗಿದೆ. ಓಕೆ, ನಮ್ಮ ಒಂದು Smart Study Circle Telegram channel ಆಗಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಟೆಲಿಗ್ರಾಮ್ನಲ್ಲಿ ನೀವು ಹೋಗಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಅಂತ ಸರ್ಚ್ ಮಾಡಿದ್ರೆ ನಮ್ಮ ಚಾನಲ್ ಬರುತ್ತೆ. ನಮ್ಮ ಚಾನಲ್ಗೆ ಫ್ರೀಯಾಗಿ ಜಾಯಿನ್ ಆಗಿ ಕರೆಂಟ್ ಅಫೇರ್ಸ್ ಅಪ್ಡೇಟ್ಸ್ಗಳನ್ನು ಅಲ್ಲಿ ಪಡೆದುಕೊಳ್ಳಿ. ಈಗಾಗಲೇ ತಿಳಿಸಿರುವಂತೆ ಒಟ್ಟು ಎಂಟು ಮಾಸಪತ್ರಿಕೆಗಳ ಸೆಟ್ ಆಗಿರುವಂತಹ ಓಕೆ ಜನವರಿಯಿಂದ August set Smart Study Circle Achievers magazine ಐನೂರ ಇಪ್ಪತ್ತು ರೂಪಾಯಿಗೆ ಎಂಟು ಮ್ಯಾಗಝಿನ್ಗಳು ನಿಮ್ಮ ಮನೆ ಬಾಗಿಲಿಗೆ ಅಂಚೆ ಮೂಲಕ ಬರುತ್ತೆ. ನಾವು ಯಾವುದೇ ಪಿ ಡಿ ಎಫ್ ಅನ್ನು ಕೊಡೋದಿಲ್ಲ, ಹಾರ್ಡ್ ಕಾಪಿ ಮ್ಯಾಗಝಿನ್ಗಳೇ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಮಾರ್ಕೆಟಲ್ಲಿ ನಿಮಗೆ ಹುಡುಕಿದ್ರೆ ಯಾವ ಮಾಸಪತ್ರಿಕೆಗಳು ಸಿಗೋದಿಲ್ಲ. ಸಡನ್ ಆಗಿ ಎಕ್ಸಾಮ್ ಕಾಲ್ ಫಾರ್ಮ್ ಆದ್ರೆ ನಿಮಗೆ ಓದೋಕೆ ಯಾವುದು ಮಾಸಪತ್ರಿಕೆ ಸಿಗೋದಿಲ್ಲ. ನಮ್ಮ ಹತ್ತಿರ ಮಾತ್ರ ಸ್ಟಾಕ್ ಇದೆ, ನಿಮಗೋಸ್ಕರ ಎಕ್ಸ್ಟ್ರಾ ಎತ್ತಿಟ್ಟಿದ್ದೀವಿ, ಇನ್ನೂ ಕೂಡ ಪ್ರಿಂಟ್ ಮಾಡಿಸ್ತಾ ಇದೀವಿ. ಬೇಗ ಬೇಗ ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ಮ್ಯಾಗಝಿನ್ಗಳನ್ನ, ಸೆಟ್ಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಧನ್ಯವಾದ.